ನಮಸ್ಕಾರ ವೀಕ್ಷಕರೇ, ಇಂದು ವಿಡಿಯೋ ಗೇಮ್ ಮಾಡ್ಲಾತೇವೆ ನೋಡ್ರಿ. ಅಂದ್ರೆ ಆಟ ರೀ. ಹೆಂಗಪ್ಪ ಅಂದ್ರೆ ಎರಡು ಕೆಂಪು ಗೆರಿ ಅದಾವ ನೋಡ್ರಿ ಮ್ಯಾಲಿನ ಲೈನ್ದಾಗ. ಇಲ್ಲಿ ನಾಲ್ಕನೇಂದ ನಾಲ್ಕನೇ ಲೈನ್ದಾಗ ಒಂದು ಕೆಂಪು ಗೆರಿ ಐತ್ರಿ. ಇವು ಬ್ಲೂ ನೀಲಿ ಗೆರಿ ಏನದಾವಲ್ರಿ, ಕೈ ಎತ್ತಲಾರ್ದ ಗೆರಿ ಮ್ಯಾಲ ಹೋಗಿ ಗೆರಿ ಲಾಸ್ಟ್ನೇ ಗೆರಿಗೆ ಟಚ್ ಮಾಡ್ಬೇಕು ರೀ. ನೀವು ಫಸ್ಟಿನ ತೆಳಗರೆ ಬರ್ರಿ, ತೆಳಗಿಂದ ಮ್ಯಾಲ ಹೋಗ್ರಿ, ಇಲ್ಲ ನಡಬರ್ಕಿಂದ ಬರ್ರಿ, ಕೈ ಎತ್ತಬಾರ್ದ್ರಿ. ಮತ್ತು ಹೋಗಿದ್ದ ಗೆರಿದ ಮೇಲೆ ಹೊಳ್ಳಿ ಹೋಗ್ಬಾರ್ದು ರೀ. ಹೌದ್ರಾ? ಯಾರು ಮೊದಲೇ ಬಾರಿ ನನ್ನ ಚಾನೆಲ್ ನೋಡ್ತೀರ, ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಹತ್ರ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ. ನಾ ಬಿಡ್ತಕ್ಕಂಥ ವಿಡಿಯೋ ಎಲ್ಲ ನಿಮಗೆ ಬರ್ತಾವ್ರಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಣ್ರ? ಸ್ಟಾರ್ಟ್ ಮಾಡಬೇಕು. ರೆಡಿ, ಒನ್ ಟೂ ತ್ರೀ. ಎಲ್ಲರೂ ಏನು ಮಾಡಿರಿ, ಕೊನೆಯವರೆಗೆ ನೋಡ್ರಿ. ಓಕೆ, ಹಾಂ, ರೈಟ್, ಬರ್ರಿ. Very good. ಹಾಂ, ಹಿಂಗೆ ಕ್ರಾಸ್ ಬರಬಾರ್ದು.
ಹಿಂಗಾಚ.
ಹಾಂ, ಬರಬಾರ್ದು. ಓಕೆ, ಮತ್ತು ನೆಕ್ಸ್ಟ್ ಮತ್ತೊಬ್ರು ಬರ್ರಿ. ಹಾಂ, ನೆಕ್ಸ್ಟ್ ಯಾರು ಬರ್ರಿ? Very good, very good. ಕೈ ಎತ್ತಬಾರ್ದು. ಹಾಂ, ವೆರಿ ಗುಡ್. ಹಾಂ, ವೆರಿ ಗುಡ್, ವೆರಿ ಗುಡ್. ಹಾಂ, ನೋಡಿದ್ರೆ ಮಾಡಿದ್ರೆ ಇದೊಂದು ಉಳೀತು ನೋಡ್ರಿ. ಇದು ಇದೊಂದು ಉಳೀತು, ಇದು ಉಳಿಬಾರ್ದು, ಇದನ್ನೂ ಬರ್ಬೇಕಾ? ಹಾಂ, ಗುಡ್. ಮತ್ತವ್ರು ಬರ್ರಿ ನೆಕ್ಸ್ಟ್. ಹ್ಞೂ, ಹಾಂ, ನೋಡ್ರಿ, ವೆರಿ ಗುಡ್. ನೋಡ್ರಿ, ಕೈ ಎತ್ತಲಾರ್ದನ ಅವು ಇದು ಮಾಡ್ಬೇಕು ನೋಡ್ರಿ. ಕೆಂಪು ಗೆರಿ ಟಚ್ ಆಗಬಾರ್ದು, ಕೆಂಪು ತೆರಿ ಟಚ್ ಆಗಬಾರ್ದು. ಹಾಂ, ತಪ್ಪಾತ್ ನಿಂದು. ಹಾಂ, ನೆಕ್ಸ್ಟ್ ಮತ್ತೊಬ್ರು ಬರ್ರಿ. ಹಾಂ, ನೆಕ್ಸ್ಟ್ ಮಾಡಿರಿ. ಹಾಂ, ವೆರಿ ಗುಡ್. ಹ್ಞೂ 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 ಬೇಡ. ಅಲ್ಲಿಂದೊಂದು ಉಳಿತಾ ನಿಂದು ತಪ್ಪು. ನೆಕ್ಸ್ಟ್ ಯಾರು ಮಾಡ್ತೀರಿ? ಕರೆಕ್ಟಾ ಬರ್ರಿ, ಕರೆಕ್ಟ್ ಮಾಡಿರಿ, ಬಹುಮಾನ ತಗೋ. ಹ್ಞೂ, very good, very good, very good, very good. ಉಳಿತು ನೋಡಿ, ಕೆಂಪು ಉಳಿತ. ಯಾರಾದರೂ ಕರೆಕ್ಟ್ ಯಾರಿಗೆ ಬರುತ್ತೆ ಅವ್ರು ಏನು ಮಾಡಿರಿ, ಕಮೆಂಟ್ ಮಾಡಿರಿ. ಹಾಂ, ಮುಂದಿನ ವಿಡಿಯೋ ಏನೈತೆ ಇದಕ್ಕಿಂತ ಭಾಳ ಕಲರ್ಫುಲ್, ಭಾಳ ಇಂಟ್ರೆಸ್ಟಿಂಗ್ ಆಟದೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ಎಲ್ಲರಿಗೆ ನಮಸ್ಕಾರ.